అన్న మాకు కనబడుస్తుందన్నా.
కనిపిస్తుంది
ತಳಕು ಸರಣಿ ಅಂಗಡಿ ಕಳ್ಳತನ ಪ್ರಕರಣ ಆರೋಪಿಯ ಬಂಧನ. ತಳಕು ಪಟ್ಟಣದಲ್ಲಿ ಕಳೆದ ವಾರ ನಡೆದ ಸರಣಿ ಅಂಗಡಿ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಳಕು ಪೊಲೀಸರು ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ರಂಜಿತ್ ಕುಮಾರ್ ಬಂಡಾರು ಅವರ ಆದೇಶದಂತೆ ಡಿವೈಎಸ್ಪಿ ಸತ್ಯನಾರಾಯಣ ರಾವ್ ಹಾಗೂ ಸಿಪಿಐ ಹನುಮಂತಪ್ಪ ಎಂ ಶಿರೇಹಳ್ಳಿ ಅವರ ಮಾರ್ಗದರ್ಶನದಲ್ಲಿ ತಳಕು ಠಾಣೆಯ ಪಿಎಸ್ಐ ಹಾಗೂ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿದರು. ಈ ವೇಳೆ ಪಂಡ್ರಹಳ್ಳಿ ಗ್ರಾಮದ ಬಾಲರಾಜು ಎಂಬ ಆರೋಪಿಯನ್ನ ದಸ್ತಗಿರಿ ಮಾಡಲಾಗಿದ್ದು, ಆತನಿಂದ ಹದಿಮೂರು ಸಾವಿರ ರು ನಗದು, ಐವತ್ತು ಪ್ಯಾಕ್ ವಿಮಲ್ ಗುಟ್ಕಾ ಸೇರಿದಂತೆ ಕಳ್ಳತನಕ್ಕೆ ಬಳಸಿದ ಆಯುಧಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಬಂಧಿತ ಆರೋಪಿಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು, ಪ್ರಕರಣದ ಕುರಿತು ಮುಂದಿನ ತನಿಖೆ ಮುಂದುವರೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ఉంటారా?
ఇద్దరు అంటున్నాయి.
ఉంటారు, ఐదారు ఉంటారు.
ಎಷ್ಟು ದುಡ್ಡು?
ಝೂಮ್ ಮಾಡಿ ಹಂಗೆ ಸ್ವಲ್ಪ ಪ್ರಾಪರ್ಟಿ ಬರಂಗೆ ಮಾಡಿ ಹಂಗೆ ವಾಪಸ್.
ಹದಿಮೂರು ಸಾವಿರ ರೂಪಾಯಿ ಮಾಡಿ ಸರ್. ಹ್ಞೂ, ಅದು ಅಂದಾಜು ಮೇಲೆ ಒಂದು ಹತ್ತು ಸಾವಿರ ರೂಪಾಯಿ ಆಗುತ್ತಾ?
ಆರು ವರ್ಷ.
ಹಾಂ, ಒಂದು ಬ್ಯಾಗ್ ಎಷ್ಟಾಗುತ್ತೆ ಪೂರ್ತಿ?
ಆರು.
ಒಂದು ಆರು ಸಾವಿರ.